ನಮಸ್ಕಾರ, ಎಸ್ ಪಿ ಕೊಪ್ಪಳ ಡಾಕ್ಟರ್ ರಾಮ್ ಹರ್ಸಿದ್ದಿ ಮಾತಾಡ್ತಾ ಇದ್ದೀನಿ. ಆ, ನಮ್ಮ ಮುನಿರಾಬಾದ್ ಠಾಣೆ ವ್ಯಾಪ್ತಿಯಲ್ಲಿ ದಿನಾಂಕ ಇಪ್ಪತ್ತಾರರಂದು ಒಂದು ಅನ್ನೋನ್ ಚಾರ್ಡ್ ಬಾಡಿ, ಅರೌಂಡ್ ಇಪ್ಪತ್ತರಿಂದ ಮೂವತ್ತು ವಯಸ್ಸು ಒಂದು ಚಾರ್ಡ್ ಬಾಡಿ ಕಂಪ್ಲೀಟ್ಲಿ ಚಾರ್ ಆಗಿರೋದು ಮಾಹಿತಿ ಬಂದ ಪ್ರಯುಕ್ತ ನಾನು ಅಡಿಷನಲ್ ಎಸ್ ಪಿ ಎಲ್ಲ ಇನ್ಸ್ಪೆಕ್ಟ್ರು ಕೂಡ ವಿಸಿಟ್ ಮಾಡಿದ್ವಿ. ನಮ್ಮ ಸೋಕೋ ಟೀಮ್ ಕೂಡ ವಿಸಿಟ್ ಮಾಡಿದ್ವಿ. ಇದು ಅನ್ನೋನ್ ಮರ್ಡರ್ ಆಗಿರೋದ್ರಿಂದ ಕಂಪ್ಲೀಟ್ಲಿ ಚಾರ್ಡ್ ಐಡೆಂಟಿಫೈ ಆಗಬಾರ್ದು ಅಂಥೇಳಿ ಚಾರ್ಡ್ ಮಾಡಿ ಸುಟ್ಟು ಹಾಕಿದ್ರಿಂದ ಆ, ಇದು ಒಂದು ಮರ್ಡರ್ ಪ್ರಕರಣ ಅಂಥೇಳಿ, ಅನ್ನೋನ್ ಮರ್ಡರ್ ಪ್ರಕರಣ ಅಂಥೇಳಿ ಆ ಜಾಗ ಯಾರ್ದಿದೆ ಅವ್ರ ಕಂಪ್ಲೇಂಟ್ ಮೇಲೆ ನಾವು ಮರ್ಡರ್ ಕೇಸನ್ನು ದಾಖಲಿಸಿಕೊಂಡು ನಾವು ಮೂರು ಟೀಮ್ಗಳನ್ನು ರಚಿಸಿದ್ವಿ. ಈ ಟೀಮ್ಗಳಲ್ಲಿ unknown identify U D R ಕೇಸಸ್ಸಲ್ಲಿ, missing ಕೇಸಸ್ಸಲ್ಲಿ ಮತ್ತು ಆಜುಬಾಜು ಡಿಸ್ಟಿಕಲ್ಲಿ, ಕೊಪ್ಪಳದಲ್ಲಿ ಎಲ್ಲ ತಂಡವನ್ನು ರಚನೆ ಮಾಡಿ ಕಳಿಸಿದ್ವಿ. ಈ ಪ್ರಯುಕ್ತ ನಮ್ಮ ಬೂದ್ ಬುಂಗ್ BUDUGUMPA ವ್ಯಾಪ್ತಿಯಲ್ಲಿ ಒಬ್ಬರು ಮಿಸ್ಸಿಂಗ್ ಇದ್ದಾರೆ ಅಂಥೇಳಿ ಮಾಹಿತಿ ಬಂದ ಮೇರೆಗೆ ನಮ್ಮ crime ತಂಡ ಇದು ಮಿಸ್ಸಿಂಗ್ ಆಗಿದ್ದಾರೆ ಎರಡು ದಿನ ಅದಾದಮೇಲೆ ಗೊತ್ತಾದಮೇಲೆ ಸೊ ಅವರಿಗೆ ನಾವು ಕರೆದು ಯಾರು ವಿಚಾರಣೆ ಮಾಡಿದಾಗೆ ಅವ್ರ ಬ್ರದರ್, ನಮ್ಮ ನಾಲ್ಕು ದಿನದಿಂದ ನಮ್ಮ ಬ್ರದರ್ ಕಾಣ್ತಾ ಇಲ್ಲ, ಯಾರು ಡಿಸೀಸ್ಡ್ ಬ್ರದರು ನನ್ನ ತಮ್ಮ ಕಾಣ್ತಾ ಇಲ್ಲ, ಸೊ ಹಾಗಾಗಿ ನಮ್ಗೆ ಅನುಮಾನ ಇದೆ, ಅವ್ರು ಒಬ್ಬರು ಅವ್ರ ಮನೆಗೆ ಬರೋದು ಹೋಗೋದು ಮಾಡ್ತಾಯಿದ್ರು ಅಂತ ಮತ್ತೆ ಇನ್ನೊಂದು ಸಲ ಹೇಳಿಕೆ ಕೊಟ್ಟರು. ಆ ಪ್ರಯುಕ್ತ ನಾವು ಒಬ್ಬರಿಗೆ ಸೋಮಣ್ ಸೋಮಪ್ಪ ತಂದೆ ನಿಂಗಪ್ಪ ಕುರುಬ ಬಡಗಿ ಇವರಿಗೆ ಕರೆದು ವಿಚಾರಣೆ ಮಾಡಲಾಗಿ ಇವರು ಆ ಮರ್ಡರ್ ಮಾಡಿಬಿಟ್ಟು ಅಲ್ಲಿ ಎಸ್ದು ಸುಟ್ಟಿರೋದ್ರ ಬಗ್ಗೆ ಒಪ್ಕೊಂಡಿರ್ತಾರೆ. ಕಾರಣ ಕೇಳಲಾಗಿ ಇವರು ನೇತ್ರಾವತಿ ಅಂಥೇಳಿ ಡಿಸೀಸ್ಡ್ ವೈಫು, ಅವರು ಜೊತೆಯಿಂದ ಮುಂಚೆಯಿಂದ ಪರಿಚಯ ಇದ್ದರು, ಸುಮಾರು ಹದಿಮೂರು ಹದಿನಾಲ್ಕು ವರ್ಷದಿಂದ ಪರಿಚಯ ಇದ್ದರು. ಸೊ ಅನೈತಿಕ ಸಂಬಂಧ ಪ್ರಯುಕ್ತ ಅವರು ಡಿಸೀಸ್ಡ್ ಅವ್ರ ಗಂಡ ತುಂಬ ಅವ್ರಿಗೆ ತೊಂದರೆ ಕೊಡ್ತಿದ್ದ ಅಂಥೇಳಿ ಅವರು ಹೇಳಿದ ಮೇರೆಗೆ ಇವನು ಮರ್ಡರ್ ಮಾಡಿಬಿಟ್ಟು ಅಲ್ಲಿ ಸುಟ್ಟು ಹಾಕಿರೋದ್ರ ಬಗ್ಗೆ ಒಪ್ಕೊಂಡಿರ್ತಾನೆ. ಆ ಪ್ರಯುಕ್ತ ಸೋಮಪ್ಪ ಹಾಗೂ ನೇತ್ರಾವತಿ ಇವರಿಬ್ಬರಿಗೂ ದಸ್ತಗಿರಿ ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ಹಾಜರುಪಡಿಸಿರುತ್ತೇವೆ.